ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಪಿಕೋ ಮಷಿನ್ನ ಎಂಬ್ರಾಯ್ಡ್ರಿ ಆಗಿ ಕನ್ವರ್ಟ್ ಮಾಡೋದು ಹೇಗೆ ಅಂತ ಎಲ್ಲರೂ ಕೇಳ್ತಾ ಇದ್ದೀರಿ. ಅದನ್ನು ಈಗ ಹೇಳ್ಕೊಡ್ತೀನಿ ಬರ್ರಿ. ನೋಡ್ರಿ, ಇದು ಪಿಕೋ ಮಷಿನ. ಇದು ಫುಟ್ ಏನೈತ್ರಿ, ನಾ ಆಗಲೇ ಅದನ್ನು ಚಳಿ ಐತೆ ಅದನ್ನ ತೆಗ್ಸಿದನ್ರಿ. ಫುಟ್ ನೀವು ಇದನ್ನು ನಟ್ ಡಿಲ್ಲ ಮಾಡ್ಕೊಂಡು ಫುಟ್ ತಕ್ಕೊಳ್ರಿ. ನೀವು ನಿಮ್ಮ ಪಿಕೋ ಮಷಿನ್ಗೆ ಏನೈತೆ ನೋಡ್ರಿ, ಫುಟ್ ತೆಗಿಯೋದು ಈ ಥರ ಬಿಚ್ಚಿ ಸೈಡ್ಗೆ ಇಟ್ಕೊರಿ. ಇದನ್ನು ಟೈಟ್ ಮಾಡ್ಕೊಂಬಿಡ್ರಿ. ಫುಟ್ ಇರ್ತೈತೆ ನೋಡ್ರಿ, ಇದನ್ನು ಸೈಡ್ ಇಟ್ಕೊರಿ. ಇದನ್ನ ಟೈಟ್ ಮಾಡ್ಕೊಂಡು ಹಿಂದೆ ನಿಮ್ಮದೊಂದು ಫುಟ್ ಎತ್ತು ಗೋಡ ಏನಿರ್ತೈತೆ ರೀ, ಅದನ್ನ ಎತ್ತಿ ಎತ್ತಿ ಬಿಡ್ರಿ. ನೋಡ್ರಿ, ಇನ್ನೊಂದು ಸೆಟ್ಟಿಂಗ್ ಹೇಳ್ಕೊಡ್ತೇನೆ. ಇವೆರಡು ನಟ್ ಬಿಚ್ಚಿ ಆ ಪ್ಲೇಟ್ ಇದ್ದಿದ್ದ ಕಡೆಗೆ ತಕೊಂಡ್ರಿ. ಎರಡು ಸ್ಕ್ರೂ ಡಿಲ್ಲ ಮಾಡ್ಕೊಂಡು ಒಂದು ಪ್ಲೇಟ್ ಉಚ್ಕೊಂಡು ಬರ್ರಿ. ಸ್ಕ್ರೂ ಬಿದ್ದೋತಂದ್ರೆ ಸಿಗೋದಿಲ್ರಿ, ಒಂದು ಕಡೆ ಬೀಳ್ಬಾರ್ದಂಗೆ ಸೈಡ್ಗೆ ಇಟ್ಕೊರಿ. ಈ ಪ್ಲೇಟ್ ತೆಗೆದ ಸೈಡ್ಗೆ ಇಟ್ಕೊಂಡು ಬರ್ರಿ. ಇದನ್ನ ಇದನ್ನ ಸೂಜಿಗೆ ತಾಕದೇ ಇರುವಂಗೆ ಇದು ಎಂಬ್ರಾಯ್ಡ್ರಿ ಇದು ನೋಡ್ರಿ ಪಿಲ್ ಪ್ಲೇಟ, ಅದನ್ನು ತೆಗೆದ ಇದನ್ನು ಹಾಕೋದೈತ್ರಿ. ಎಂಬ್ರಾಯ್ಡ್ರಿ ಪ್ಲೇಟ್ಗೆ ಹಿಂಗೆ ಲೈನ್ ಇರ್ತಾವ್ರಿ ಅದ್ರ, ಸ್ಟಿಚಿಂಗ್ ಪ್ಲೇಟ್ಗೆ ಹಿಂಗೆ ಲೈನ್ ಇರ್ತಾವೆ ಪಿಕೋ ಪ್ಲೇಟ್ಗೆ. ಇದನ್ನು ಅರ್ವಿ ಮುಂದೆ ಹೋಗೋದು ಹಲ್ಲು ಅಂತಾರೆ ನೋಡ್ರಿ, ಅದನ್ನು ನಾವು ಸ್ಕ್ರೂ ಬಿಚ್ಚಿ ತೆಗಿಬೇಕ್ರಿ ಅದನ್ನ. ಅದಕ್ಕೆ ಎರಡು ಸ್ಕ್ರೂ ಇರ್ತಾವ್ರಿ, ಅದನ್ನು ಪ್ಲೇಟ್ ತಕ್ಕೊಂಡ್ರಿ ಹೊರಗೆ.
ಎರಡು ಸ್ಕ್ರೂ ಎಂದವ್ರಿ, ಅದನ್ನು ತೆಗೆದು ಸೈಡ್ಗೆ ಇಟ್ಕೊಂಡ್ರಿ. ಇದೇನು ಪ್ಲೇಟ್ ಐತಿ ಕಡೆಗೆ ತಕ್ಕೊಂಡ್ರಿ ಇದನ್ನ. ಆ ಸ್ಕ್ರೂನ ಅಲ್ಲೇ ಅದನ್ನು ಟೈಟ್ ಮಾಡಿಬಿಡೋಣ್ರಿ ಅವನ್ನ. ಸ್ಕ್ರೂ ಇದ್ದದ್ದು ಪ್ಲೇಟ್ ಮಾತ್ರ ಹೊರಗೆ ತೆಗೆದ್ರಿ, ಸ್ಕ್ರೂ ಅದರ ಅದ್ರ ಜಾಗಕ್ಕೆ ಮತ್ತೆ ಟೈಟ್ ಮಾಡೋದು ನೋಡ್ರಿ. ಎರಡು ಸ್ಕ್ರೂನ ಟೈಟ್ ಮಾಡಿ ಇಟ್ಕೊಂಡ್ರಿ ಅವನ್ನ. ಆಮೇಲೆ ಇನ್ನೊಂದು ಸೆಟ್ಟಿಂಗ್ ಏನಂದ್ರೆ ಇದು ಸೂಜಿ ಟೈಮ್ ಸೆಟ್ಟಿಂಗ್ ಮಾಡ್ಬೇಕ್ರಿ ಇದನ್ನ. ಬಾಬಿನ್ಕ ಮತ್ತು ಸೂಜಿಗೆ. ಇವೆರಡು ನೋಡ್ರಿ ಸ್ಕ್ರೂನ ಅಲ್ಲಿ ಅದ್ರ ಉತ್ತರ ಜಾಗಕ್ಕೆ ಟೈಟ್ ಮಾಡ್ಕೊಂಬಿಡುನ್ರಿ. ಈ ಟ್ರೈಪಾಡ್ನ ಸೆಟಲ್ಸ್ ಚಲ್ತಂಗೆ ಕಾಣೋಂಗೆ ಇಟ್ಕೋತನ್ರಿ. ನೋಡ್ರಿ, ಕಾಣತೈತೆ ಅಂದ್ಕೊಂಡ್ರಿ. ನೋಡ್ರಿ, ಸೂಜಿ ಟೈಮ್ ಸೆಟ್ಟಿಂಗ್ ಇಟ್ಕೊಳ್ಳೋದ್ರಿ ಇದನ್ನ.
ಗಡಿ ಏನೈತ್ರಿ ಅದನ್ನ ಜೀರೋಕ್ಕೆ ಇಟ್ಕೊಳ್ಳೋದ್ರಿ. ಜೀರೋ ನಂಬರ್ಗೆ ಇಟ್ಕೊಂಡ ಸೂಜಿ ಮ್ಯಾಲೆ ಎಳುವಾಗ ನೋಡ್ರಿ, ಅದು ಸೂಜಿ ಮಾರ್ಕ್ ಇರ್ತೈತಲ್ಲ, ಮಾರ್ಕ್ ತೆಕ್ಕಿಂದ ಹಾಯ್ಬೇಕ್ರಿ. ಇದು ಜೀರೋ ಮ್ಯಾಗ ಇಟ್ಕೊಂಡ ನಂತರ ಇನ್ನೊಮ್ಮೆ ನೋಡ್ರಿ, ಇದನ್ನ ಈಗ ಕೆಳಗೆ ಹೊಂಟತ್ರಿ ಸೂಜಿ. ಇದು ಮೇಲೆ ಬರೋ ಟೈಮ್ ನೋಡ್ರಿ, ಇದು ಮೇಲೆ ಬರುವಾಗನ ಅದ್ರ ಮಾರ್ಕಕ್ಕನ ಇದು ಸೂಜಿ ಬರ್ಬೇಕ್ರಿ. ಇದು ಇನ್ನೇನು ಮಾಡ್ಕೊಂಡ್ರಿ, ಐದು ನಂಬರ್ಗೆ ಇಟ್ಕೊಂಡ್ರಿ. ಇದನ್ನ ಐದು ನಂಬರ್ಗೆ ಇಟ್ಕೊಂಡ ನಂತರ ಆಚೆ ಈಚೆ ಬರುವಾಗೂ ಆ ಮಾರ್ಕ್ ಮ್ಯಾಲನ ಮೇ ಮ್ಯಾಲೆ ಸೂಜಿ ಎಳ್ಯಾಗ ಮಾ ಮಾರ್ಕ್ ತೇಕ ಹಾಯ್ಬೇಕ್ರಿ ಅದ್ರದ್ದು. ಇದನ್ನ ನೋಡ್ರಿ, ಈ ಥರ ಮೇಲೆ ಬರೋ ಟೈಮ್ ಏನಿರ್ತೈತಿ ನೋಡ್ರಿ, ಆವಾಗ ಸೂಜಿಗೆ ಒಂದು ಸ್ವಲ್ಪ ಮಾರ್ಕ್ ಇರ್ತೈತಿ ನೋಡ್ರಿ, ಅಲ್ಲೇನ ಸೆಟ್ ಆಗ್ಬೇಕ್ರಿ. ನೋಡ್ರಿ, ಈಚೆ ಕಡೆ ಬರುವಾಗ ಈಚೆ ಕಡೆ ಬರುವಾಗ ಸೂಜಿ ಮೇಲೆ ಏಳು ಟೈಮ್ ಏನಿರ್ತೈತಿ ನೋಡ್ರಿ, ಮಾರ್ಕ್ ತೆಕ್ಕ ಹಾದು ಹೋಗ್ಬೇಕ್ರಿ ಅದ. ಈ ಸೂಜಿ ಸೆಟ್ಟಿಂಗ್ ಒಂದು ಸ್ವಲ್ಪ ಚಲೋ ತಂಗೆ ತಿಳ್ಕೊರಿ ಇದನ್ನ. ಈ ಥರ ನಿಮ್ಮ ಸೆಟ್ಟಿಲ್ ಆಗಿತ್ತಂದ್ರೆ ಹಿಂದೆ ಸ್ಕ್ರೂ ಕಾಣತ್ತವ್ರಿ, ಅದನ್ನು ಡಿಲ್ಲಾ ಮಾಡ್ಕೊಂಡು ಅದು ಕರೆಕ್ಟ್ ಸೆಟ್ ಆದ ನಂತರ ಅವು ಸ್ಕ್ರೂ ಇದ್ದುದು ಟೈಟ್ ಮಾಡ್ಕೊಳ್ರಿ. ಇದು ನೋಡ್ರಿ, ಇದನ್ನ ತೆಗೆದು ಸೈಡ್ ಇಟ್ಕೊಂಡ್ರಿ ಇದನ್ನ ಈ ಪುಟ್ಟ ಇವ. ಈಗ ನಮ್ಮ ಸೂಜಿ ಸೆಟ್ ಆಗೈತ್ರಿ ಇದ. ಈ ಪ್ಲೇಟ್ ಹಾಕೊಂಡ್ರಿ ಎಂಬ್ರಾಯ್ಡ್ರಿದ. ಅದಕ್ಕೊಂದು ಸ್ವಲ್ಪ ಒಂದೇ ಲೈನ್ ಇರ್ತೈತಿ ನೋಡ್ರಿ ಎಂಬ್ರಾಯ್ಡ್ರಿ ಪ್ಲೇಟ್ಗೆ. ಅದ್ರ ಸ್ಕ್ರೂ ಹಾಕಿ ಟೈಟ್ ಮಾಡ್ಕೊಂಡ್ರಿ. ಎರಡು ಸ್ಕ್ರೂ ತಗೊಂಡಿದ್ದೀವಲ್ಲ ಆಗಲೇ.
ಪರ್ಫೆಕ್ಟಾಗಿ ಟೈಟ್ ಮಾಡ್ಕೊರಿ ಅದನ್ನ. ನೋಡಿರಿ ಟೆನ್ಷನ್ ದಾರ ನೋಡ್ರಿ, ಈ ಥರ ಡಿಲ್ಲ ಆಗು ಈಸಿಯಾಗಿ ಅದು ಸರಿದಾಡ್ಬೇಕು ನೋಡ್ರಿ ಆಚೆ ಈಚೆ. ಟೆನ್ಷನ್ನ ಅಷ್ಟರ ಮಟ್ಟಿಗೆ ನೀವು ಡಿಲ್ಲ ಸೆ ಇಟ್ಕೋಬೇಕ್ರಿ ಅದನ್ನ. ನಮ್ಗೆ ಈಸಿಯಾಗಿ ದಾರ ಎಳ್ಕೊಂಬರ್ಬೇಕು ನೋಡ್ರಿ. ಇದು ನೋಡ್ರಿ ಇನ್ನೊಂದು ಸೆಟ್ಟಿಂಗ್ ಐತ್ರಿ. ಇದು ಸೂಜಿ ಏನೈತ್ರಿ, ಇದು ಬಾಬಿನ ಮೇಲೆ ಕರೆಕ್ಟಾಗಿ ಕುಂಡಿರ್ಬೇಕ್ರಿ. ಇದು ನೋಡ್ರಿ ಸೂಜಿ ಬಂದ ಬಾಬಿನ ಅಳತಿ ಇದ ಇದ ಸೂಜಿ ಅಳತಿ ಮಾಡ್ಕೊಳಕ್ಕೆ ಇಷ್ಟೇ ಹತ್ರ ಇರ್ಬೇಕ್ರಿ ಇದು. ಇದನ್ನ ಎಲ್ಲಿ ಸೆಟ್ಟಿಂಗ್ ಮಾಡ್ತ ಅಂತ ಹೇಳ್ಕೊಡ್ತೀನಿ ನೋಡ್ರಿ. ಅಷ್ಟು ಅಲ್ಲಾಡ್ಬೇಕು ನೋಡ್ರಿ ಅದ. ಸು ಈ ಸೂಜಿನ ಎಲ್ಲಿ ಡಿಲ್ಲ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ. ಮೇಲೊಂದು ಕೆಳಗೊಂದು ಇದು ಪ್ಲೇಟ್ಗೆ ಏನು ಸ್ಕ್ರೂ ಇರ್ತಾವ್ರಿ, ಇದನ್ನ ಡಿಲ್ಲ ಮಾಡಿ ಪ್ಲೇಟ್ ಕಡೆಗೆ ತಕೊಂಡು ಬರ್ರಿ ಇದನ್ನ ಸ್ಕ್ರೂನ ಸ್ವಲ್ಪ ಡಿಲ್ಲ ಮಾಡ್ಕೊಂಡ್ರಿ ಅವನ್ನ ಮೇಲಿನ ಸ್ಕ್ರೂ ಮತ್ತು ಅದು ಎರಡು ಸ್ಕ್ರೂನ.
ನೋಡ್ರಿ, ಪ್ಲೇಟ್ ತೆಗೆದು ಆಚೆ ಇಟ್ಕೊಂಡು ಸೂಜಿ ಡಿಲ್ಲ ಮಾಡೋದು ಎಲ್ಲಿ ಅಂದ್ರೆ ಇಲ್ಲಿ ಒಳಗೊಂದು ಸ್ಕ್ರೂ ಕೊಟ್ಟಿರ್ತಾರೆ ರೀ, ಇಲ್ಲೈತೆ ನೋಡ್ರಿ ಅದ್ರದ್ದು ಸೆಟ್ಟಿಂಗ್ ಸ್ಕ್ರೂ. ನಮಗೆ ಎಷ್ಟು ಬೇಕಾದ್ರೆ ಸೆಟ್ಟಿಂಗ್ ಇಟ್ಕೊಂಡು ಅದನ್ನ ಟೈಟ್ ಮಾಡ್ಕೊಳ್ಳೋದ್ರಿ. ಡಿಲ್ಲ ಮಾಡ್ಕೊಂಡು ಸೆಟ್ ಮಾಡ್ಕೊಳ್ಳೋದು. ಸೆಟ್ ಆದ ನಂತರ ಅದನ್ನ ಟೈಟ್ ಮಾಡ್ಕೊಳ್ಳೋದ್ರಿ. ಈ ಥರ ಡಿಲ್ಲ ಮಾಡ್ಕೊಳ್ಳೋದ್ರನ್ನ ನಮ್ಮ ಸೂಜಿ ಇದ್ದಿದ್ದ ನಮ್ಮ ಬಾಬಿನ ಸೆಟ್ಟಿಗೆ ಆಗುವಂಗೆ ಸೆಟ್ ಮಾಡ್ಕೊಂಡು ಈ ಥರ ಅಲ್ಲಾಡುವಂಗೆ ಅದು ಸೆಟ್ ಮಾಡ್ಕೊಂಡು ಕಿಶಿಂದ ಟೈಟ್ ಮಾಡ್ಕೊಂಬಿಡಿ ನೋಡ್ರಿ. ಇದೇ ಜಾಗಕ್ಕೆ ಈ ಥರ ಟೈಟ್ ಮಾಡ್ಕೊಂಡು ಪ್ಲೇಟ್ ತೆಗ್ದಿದ್ದೀವಿ ನೋಡ್ರಿ, ಸೇಮ್ ಅದನ್ನ ಪ್ಲೇಟ್ ಹಾಕಿ ನಾವು ಸ್ಕ್ರೂನ ಟೈಟ್ ಮಾಡ್ಕೊಂಬಿಡೋಣ ನಾವು. ಇದಿಷ್ಟು ಸೆಟ್ಟಿಂಗ್ನ ಹೇಳಿದ್ದೀನಿ ಫ್ರೆಂಡ್ಸ್. ಮಾಡಿ ನೋಡಿ, ಕಮೆಂಟ್ ಹಾಕಿ ಸರಿ ಹೋಯ್ತೋ ಇಲ್ಲೋ ಅಂತ. ಕೆಲವ್ರಿಗೆ ನಂಬರ್ ಕೊಟ್ಟಿದ್ದೀನಿ ನನ್ನ ವಿಡಿಯೋದಲ್ಲಿ, ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಐತ್ರಿ, ಕಾಲ್ ಮಾಡಿ ಭೀ ಕೇಳ್ಬೋದು ರೀ. ಏನ ನಿಮಗೆ ಸರಿ ಹೋಗ್ಲಿಕ್ಕಂದ್ರೆ, ನಿಮ್ಮದು ಮೋಟ್ರ್ ಇರಲಿಲ್ಲ ಮತ್ತು ಬ್ರೇಕ್ ಸೆಟ್ ಇರಲಿಲ್ಲ ಅಂದ್ರೂ ಈ ಥರ ಸೆಟ್ ಮಾಡಿ ಮೊದಲು ಪ್ರಾಕ್ಟೀಸ್ ಮಾಡಿರಿ. ಮೋಟ್ರ್ ಖರ್ಚು ಮಾಡಿ ಮೋಟ್ರ್ ತರೋದು ಮತ್ತು ಬ್ರೇಕ್ ಸೆಟ್ ತರೋದು ಇವೆಲ್ಲಕ್ಕಿಂತ ಕೆಳಗಿನ ಟೇಬಲ್ ಸೆಟ್ಟ ತರೋದು ಚಲೋ ರೀ. ಮ್ಯಾಗಿನ ಮಷಿನ್ ಅದನ್ನು ಇರುವತಕ ಫುಲ್ ಪ್ರಾಕ್ಟೀಸ್ ಆಗಿ ನೀವು ಹೊರಗಿನ ಹೊರ ಬಟ್ಟೆ ಎಲ್ಲ ಹಿಡಿಯಾಕತ್ರಿ ಅಂದ್ರೆ ರ್ಯಾಲ್ಸನ್ ತೊಗೊಂಡು ಬದಲಾಯಿಸ್ಬೋದು ರೀ. ನೋಡ್ರಿ, ಇದು ದಾರ ಇನ್ಸರ್ಟ್ ಮಾಡೋಣ್ರಿ ಇದಕ್ಕೆ, ವೈಟ್ ದಾರ ರೀ. ಕೇಶಿಗೆ ಹಾಕೊಂಡ್ರಿ ಇದನ್ನ ಬಾಬಿನ.
ಸೆಟೆಲ್ಕ್ ಬಾಬಿನ್ ಸೆಟ್ ಮಾಡಿ ಸ್ವಲ್ಪ ಸ್ಟಿಚ್ ಹಾಕಿ ತೋರಿಸ್ತೇನೆ ರೀ ಇದನ್ನ. ಆದಷ್ಟು ನೀವು ಮೋಟ್ರ್ ಕುಣ್ಸಲ್ದ, ಬ್ರೇಕ್ ಸೆಟ್ ಇಲ್ದ, ಈ ಗಡಿ ಒಂದು ಎರಡು ಇದೇನು ಕ ಐತಿರ್ಲ ಮಾರ್ಕ ಒಂದರಿಂದ ಐದರ ತನಕ ಇಟ್ಕೊಂಡು ಹಂಗೆ ಪ್ಯಾಡಲ್ ಮ್ಯಾಗನ ಹಾಕಿ ನೋಡಿರಿ, ಪ್ರಾಕ್ಟೀಸ್ ಮಾಡಿರಿ ಸ್ವಲ್ಪ ದಿನ. ನಿಮಗೆ ಕನ್ಫರ್ಮ್ ಆತತ್ರಿ ಅದ, ನಮಗೆ ಹಾಕಕ್ಕೆ ಬರಾತತಿ ಅಂತ ಹೇಳಿ ಕನ್ಫರ್ಮ್ ಆಯ್ತಂದ್ರೆ ಅದೇ ಮಷಿನ್ಕನ ಟೇಬಲ್ ಸೆಟ್ಟ ಹಾಕೋರಿ. ಸ್ಪೀಡ್ ಕಂಟ್ರೋಲ್ ಮೋಟ್ರ್ ಇರ್ತೈತೆ ರೀ, ಮೋಟ್ರ್ ತರೋದಿತ್ತಂದ್ರೆ ಸ್ಪೀಡ್ ಕಂಟ್ರೋಲ್ ಮೋಟ್ರ ತೊಗೊಂಡ್ಬಿಡ್ರಿ, ಟೇಬಲ್ ಸೆಟ್ಟನ ಹಾಕ್ರಿ. ಮತ್ತು ಅದನ್ನ ಮೋಟ್ರ್ ತರೋದು ನಾಳೆ ನಿಮಗೆ ಸ್ಪೀಡ್ ಕಂಟ್ರೋಲ್ ಮೋಟ್ರ್ ಬೇಕಾತಂದ್ರೆ ಮತ್ತು ಹಾಫ್ ರೇಟಿಗೆ ಅದನ್ನು ಕೊಡೋದು, ಮತ್ತು ಆ ಮೋಟ್ರ್ ಕುಣ್ಸೋದು ಹೀಗೆಲ್ಲ ಆಗ್ತೈತೆ ರೀ. ಕೆಳಗಿನ ಟೇಬಲ್ ಸೆಟ್ಟನ್ನು ಚೇಂಜ್ ಮಾಡಿರಿ, ಮೋಟ್ರ್ ಅದು ಇಲ್ಲ ಆಗಿತ್ತಂದ್ರೆ ಇದ್ರ ಮ್ಯಾಗ ಪ್ರಾಕ್ಟೀಸ್ ಮಾಡಿ ನೋಡಿರಿ. ನನಗೆ ತಿಳಿದಿದ್ದನ್ನು ಹೇಳಿದನ್ರಿ. ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ನಿಮ್ಗೆ ಈ ವಿಡಿಯೋ ನೋಡಿ ಏನು ಅನಿಸ್ತು ಅಂದು ನನಗೂ ಕುತೂಹಲ ಇರ್ತೈತೆ ರೀ. ನೋಡಿರಿ, ಇದು ಸ್ಟಿಚ್ ಚಲೋನ ಆಗೈತೆ. ನಾನು ಏನು ರಿಂಗಿಗೆ ಹಾಕಿಲ್ಲ ರೀ, ನಿಮ್ಗೆ ಟ್ರಯಲ್ ತೋರಿಸ್ಬೇಕಂತ ಕೈಲೇನ ಗಚ್ಚಿ ಹಿಡಿದು ಒಂದು ಸ್ವಲ್ಪ ಹಾಕಿ ತೋರಿಸಿ. ಬಾಯ್ ವೀಕ್ಷಕರೇ, thank you for watching.